ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ we are K ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಕೆಸುವಿನ ಎಲೆಯಿಂದ ಪತ್ರೊಡೆ ಮಾಡಿಬಿಟ್ಟು ಆ ಪತ್ರೊಡೆನ ಆರಿಸಿ ಕಟ್ ಮಾಡಿ ಒಂದು ಗಸಿ ಮಾಡೋಣ ಅಂತ. ಗಸಿ ಮಾಡುವಾಗ ಸಾಮಾನ್ಯವಾಗಿ ಎಲ್ಲರೂ ಮಸಾಲೆ ಹಾಕಿ ಸಾಂಬಾರು ಥರ ಮಾಡಿ ಮಾಡ್ತಾರೆ. ನಾವು ಮಜ್ಜಿಗೆ ಹುಳಿ ಥರ ಮಾಡ್ತೀವಿ. ಇದಕ್ಕೆ ನೀವು ಗಸಿ ಅಂತಲೂ ಹೇಳ್ಬೋದು ಅಥವಾ patrode ಮಜ್ಜಿಗೆ ಹುಳಿ ಅಂತಲೂ ಹೇಳ್ಕೊಬೋದು. ಮಧ್ಯಾಹ್ನ ಊಟದೊಟ್ಟಿಗೆ ಮಾಡ್ಬೋದು ಅಥವಾ ಹಾಗೆಯೇ ಸ್ನ್ಯಾಕ್ಸ್ ಥರನೂ ಇದನ್ನು ತಿನ್ಕೋಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ಪ್ರೊಸೀಜರ್ ಸ್ವಲ್ಪ ಲೆಂತಿ ಆಗಿದೆ, ನಿಮಗೆ ಪೇಷನ್ಸ್ ಇದ್ದರೆ ಮಾಡ್ಕೋಬೋದು. ಮನೆಯಲ್ಲಿ ಮಕ್ಕಳಿಂದ ವೃದ್ಧರವರೆಗೂ ಎಲ್ಲರೂ ತಿನ್ಕೋಬೋದು ಈ ಪತ್ರೊಡೆ ಗಸಿಯನ್ನು. ಎರಡು ಲೋಟ ಬೆಳ್ತಕ್ಕಿನ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಎರಡರಿಂದ ಮೂರು ಗಂಟೆ ನೆನೆ ಹಾಕ್ಕೊಂಡ್ರೆ ಸಾಕು.
ಈಗ ಪತ್ರೊಡೆ ಹಿಟ್ಟಿಗೆ ಬೇಕಾದ ಮಸಾಲೆ ಹುರ್ಕೊಳ್ಳೋಣ. ಎರಡು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನ್ ಉದ್ದಿನಬೇಳೆ ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನ್ನಷ್ಟು ಮೆಂತೆ, ಎರಡು ಸ್ಪೂನು ಕೊತ್ತಂಬರಿ ಬೀಜ.
ನಾನಿಲ್ಲಿ ಎಣ್ಣೆ ಹಾಕದೆ ಹುರಿತಾ ಇದ್ದೀನಿ. ನೀವು ಬೇಕಾದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೋದು, ಒಂದು ಅರ್ಧ ಸ್ಪೂನು. ಒಂದು ಸ್ಪೂನು ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಸ್ವಲ್ಪ ಕಾಯುವಾಗ ಒಂದು ನಾಲ್ಕು ಒಣಮೆಣಸನ್ನು ತುಂಡು ಮಾಡಿ ಹಾಕ್ಕೊಳ್ಳಿ. ಈಗ ಒಗ್ಗರಣೆ ಎಲ್ಲ ಹುರಿದಾಗಿದೆ. ನಾನು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ ಇದನ್ನ.
ಅಕ್ಕಿ ನೆನೆಸ್ಕೊಂಡು ಮೂರು ಗಂಟೆ ಆಗಿದೆ. ನಾನು ಈಗ ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ಹುರ್ಕೊಂಡು ಮಸಾಲೆ ಹಾಕ್ಕೊಂಬಿಡೋಣ. ಒಂದು ಅರ್ಧ ಬಟ್ಲು ತೆಂಗಿನಕಾಯಿ, ಸ್ವಲ್ಪ ಉಪ್ಪು, ಬೆಲ್ಲ ಒಂದು ನಾಲ್ಕು ತುಂಡು ಹಾಕೋತಾ ಇದ್ದೀನಿ. ಸ್ವಲ್ಪ ಹುಣಸೆ ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನ ಹಾಕೋತಾ ಇದ್ದೀನಿ. ನೋಡಿ, ಮಸಾಲೆ ರುಬ್ಕೊಂಡಿದ್ದೀನಿ ನಾನು. ಇನ್ನೊಂದು ಟ್ರಿಪ್ ಅಕ್ಕಿ ಇದೆ, ಅದನ್ನ ಹಾಕ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಇಂಗು, ಸ್ವಲ್ಪ ಅರಿಶಿನ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಹರ್ಕೊಂಡು ಹಾಕಿದ್ದೆ ನಾನು, ಪಾತ್ರೆಗೆ ಹಾಕ್ಕೊಂಡ್ಬಿಡೋಣ. ನೋಡಿ, ಪತ್ರೊಡೆ ಹಿಟ್ಟು ರೆಡಿಯಾಗಿದೆ.
ನೋಡಿ, ಹಿಟ್ಟು ನಾನು ಹರ್ಕೊಂಡಿದ್ದು ಜಾಸ್ತಿನೇ ಆಗಿದೆ. ಇದನ್ನು ನಾನೀಗ ಎರಡು ಭಾಗ ಮಾಡ್ಕೊತೀನಿ. ಒಂದು ಭಾಗನ ದೋಸೆಗೆ ಇಟ್ಕೊತೀನಿ. ಎಲೆ ಸ್ವಲ್ಪ ಕಮ್ಮಿ ಇರೋದ್ರಿಂದ ಹಿಟ್ಟು ಕೂಡ ನನಗೆ ಕಮ್ಮಿನೇ ಸಾಕು. ಅದರಿಂದ ಇನ್ನು ಅರ್ಧ ಭಾಗನ ನಾನು ಗಸಿ ಮಾಡಲಿಕ್ಕೆ ಯೂಸ್ ಮಾಡ್ಕೊತಾ ಇದ್ದೇನೆ. ನೋಡಿ, ಇಷ್ಟು ಭಾಗ ನಾನು patrode ಗಸಿ ಮಾಡೋಕ್ಕೆ ಇಟ್ಕೊತಾ ಇದ್ದೇನೆ. ಇದಿಷ್ಟು ಭಾಗನ ದೋಸೆಗೆ ಅಂತ ಇಟ್ಕೊಂಡಿದ್ದೇನೆ. ನೋಡಿ, ಸ್ವಲ್ಪ ಕೆಸುವಿನ ಎಲೆಗಳು ಬಿಟ್ಟಿದೆ, ಜಾಸ್ತಿ ಇಲ್ಲ, ಸ್ವಲ್ಪ ಇದೆ. ಇದು ಇಲ್ಲಿ ಒಂದು ಸ್ವಲ್ಪ ಕೆಸುವಿನ ಎಲೆ ಇದೆ, ಒಂದು ಮೂರ್ನಾಲ್ಕು ಇದ್ದಾವೆ, ಇನ್ನೂ ಬರಬೇಕಷ್ಟೇ ಎಲೆಗಳು, ಅದನ್ನು ಕಿತ್ಕೋತಾ ಇದ್ದೆ. ನೋಡಿ, ಕೆಸುವಿನ ಎಲೆಗಳನ್ನು ಕಿತ್ತು ಇಟ್ಕೊಂಡಿದ್ದೀನಿ. ನನ್ನ ಪಾಟಲ್ಲಿ ಎಷ್ಟು ಬಿಟ್ಟಿತ್ತೋ ಅಷ್ಟು ಎಲೆಗಳನ್ನು ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ತೊಳೆದು ನಾವು ಇದ್ರ ಹಿಂಭಾಗದಲ್ಲಿ ಹೀಗೆ ಹಿಟ್ಟು ಹಚ್ಕೊಂಡು, ಕಡ್ಡಿನ ತೆಗೆದು ಹಿಟ್ಟು ಹಚ್ಕೊಂಡು ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಸುತ್ತಿ ಬೇಯಕ್ಕೆ ಇಡ್ಬೋದು. ಇಲ್ಲಾಂದರೆ ಎಲೆಗಳನ್ನೇ ಹಾಗೆ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಿಟ್ಟೊಳಗೆ ಮುಳುಗಿಸಿ ಇಡ್ಲಿ ಬೇಯಿಸ್ಕೊಳ್ಳೋ ಥರ ಬೇಯಿಸ್ಕೋಬೋದು ಹಬೆಯಲ್ಲಿ. ನಾನು ಎಲೆಗಳನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಈಸಿ ಆಗುತ್ತೆ. ನೋಡಿ, ಎಲೆಗಳನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ಈ ಎಲೆಗಳನ್ನು. ಈಗ ಈ ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಕೋಬೋದು, ಅಥವಾ ಒಂದು ತಟ್ಟೆಲಿ ಹಾಕಿ ಬೇಯಕ್ಕೆ ಇಟ್ಕೋಬೋದು, ಅಥವಾ ಇಡ್ಲಿ ಪಾತ್ರೆಲೂ ಬೇಯಿಸ್ಕೋಬೋದು. ನೋಡಿ, ಈ ಥರ ಪಾತ್ರೆಗೆ ಒಂಚೂರು ಎಣ್ಣೆ ಹಾಕ್ಕೊಳ್ಳಿ. ನಾನು ಕುಕ್ಕರ್ ಪಾತ್ರೆಯಲ್ಲಿ ಇಟ್ಕೊತಾ ಇದ್ದೀನಿ ಇಡ್ಲಿ ಥರ ಬೇಯಿಸೋಕ್ಕೆ. ಈಗ ಅರ್ಧ ಪಾತ್ರೆಯಷ್ಟು ಹಿಟ್ಟು ಹಾಕ್ಕೊಂಬಿಡಿ. ಇಷ್ಟು ಹಾಕ್ಕೊಂಡಿದ್ದೀನಿ ನಾನು.
ಕುಕ್ಕರಲ್ಲಿಟ್ಟು ಅರ್ಧ ಗಂಟೆ ಸ್ಟೀಮ್ ಮಾಡ್ಕೊಳ್ಳಿ. ಉಳಿದ ಹಿಟ್ಟನ್ನು ಒಂದು ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಬಾಣಲೆಗೆ ನೀರು ಹಾಕ್ಬಿಟ್ಟು ಅದರಲ್ಲಿ ಬೇಯಕ್ಕೆ ಇಟ್ಕೊತಾ ಇದ್ದೀನಿ ನಾನು. ಮೇಲೊಂದು ಲಿಡ್ಡು ಮುಚ್ಚಿ ಒಂದು ಅರ್ಧ ಗಂಟೆ ಬೇಯಿಸ್ಕೊಳ್ಳಿ ಮೀಡಿಯಮ್ ಉರಿಯಲ್ಲಿ.
ನೋಡಿ, ನಾನೊಂದು ಅರ್ಧ ಗಂಟೆ ಬೇಯಿಸ್ಕೊಂಡಿದ್ದೆ, ಬೆಂದಿದೆ. ಇನ್ನು ಇದು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕು. ನೋಡಿ, ಇದು ಕೂಡ ಬೆಂದಿದೆ. ಕುಕ್ಕರಲ್ಲಿ ಇಟ್ಟಿದ್ದು, ಪಾತ್ರೆಯಲ್ಲಿ ಇಟ್ಟಿದ್ದು ನಾನು ಕಟ್ ಮಾಡ್ಕೋತಾ ಇದ್ದೇನೆ.
ನೀವು ಸ್ವಲ್ಪ ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಿಕೊಂಡ್ರೆ ಹುಳಿ ಮಾಡುವಾಗ ಚೆನ್ನಾಗಿ ಬೆಂದ್ಕೊಂಡು ಹೊಂದ್ಕೊಳ್ಳುತ್ತೆ ಮೊಸರೊಟ್ಟಿಗೆ. ನೋಡಿ, ಎರಡು ಕಡೆನೂ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಮಿಕ್ಸಿಗೆ ಒಂದು ಮೂರು ಸೌಂಟು ಮೊಸರು ಹಾಕ್ಕೊತಾ ಇದ್ದೀನಿ. ಈಗ ಮೊಸರನ್ನ ಒಂದು ಸಲ ಮಿಕ್ಸಿಲಿ ತಿರುಗಿಸ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಮಜ್ಜಿಗೆ ಇದೆ, ಇದನ್ನು ಕೂಡ ಮಿಕ್ಸಿಗೆ ಹಾಕಿ ಮೊಸರೊಟ್ಟಿಗೆ ತಿರುಗಿಸ್ಕೊತಾ ಇದ್ದೀನಿ. ಈಗ ಮಜ್ಜಿಗೆನ ಹಾಕ್ಕೊಂಬಿಡೋಣ. ಕಡ್ದ ಮಜ್ಜಿಗೆನ ಈಗ ಪಾತ್ರೆಗೆ ಹಾಕ್ಕೊತಾ ಇದ್ದೇನೆ. ಹೋಳು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ.
ಈಗ ತುರಿನ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು. ಒಂದೇ ಒಂದು ಹಸಿಮೆಣ್ಸು ಹಾಕ್ಕೋತಾ ಇದ್ದೀನಿ. ಪತ್ರೊಡೆಗೆ ಮಸಾಲೆಗೆ ಒಣಮೆಣಸು ಹಾಕಿ ರುಬ್ಕೊಂಡಿರೋದ್ರಿಂದ ನಾನು ಒಂದೇ ಒಂದು ಹಸಿಮೆಣ್ಸು ಹಾಕ್ಕೋತಾ ಇದ್ದೀನಿ ಇದಕ್ಕೆ. ಅಲ್ಲದೆ ಈ ಹಸಿಮೆಣ್ಸು ಕೂಡ ಖಾರ ಇದೆ. ನಾವು ಮಜ್ಜಿಗೆ ಹುಳಿ ಮಾಡುವಾಗ ಜೀರಿಗೆ ಹಾಕೋತೀವಿ, ಆದರೆ ಮಸಾಲೆಗೆ ಜೀರಿಗೆ ಹಾಕ್ಕೊಂಡು ಹುರಿದಿದ್ದರಿಂದ ನಾನು ಜೀರಿಗೆ ಹಾಕೋತಾ ಇಲ್ಲ.
ನೋಡಿ, ರುಬ್ಕೊಂಡಾಗಿದೆ. ಇನ್ನು ಸಣ್ಣಗೆ ಬೇಕಾದ್ರೂ ರುಬ್ಕೋಬೋದು ನೀವು. ಸ್ಟವ್ ಮೇಲೆ ಮಜ್ಜಿಗೆ ಬಿಸಿಗಿಟ್ಕೊಂಡು ನಾವು ಹರ್ಕೊಂಡಿರೋ ತೆಂಗಿನಕಾಯಿನ ಹಾಕ್ಕೊಂಬಿಡೋಣ. ಮಿಶ್ರಣ ಕುದೀತಾ ಇದೆ. ಈಗ ನಾವು ಕಟ್ ಮಾಡಿ ತೆಗೆದಿಟ್ಕೊಂಡಿರೋ ಇಪ್ಪತ್ತೆರಡು ತುಂಡುಗಳನ್ನು ಹಾಕ್ಕೊಂಬಿಡೋಣ.
ಒಂದು ಮೂರರಿಂದ ನಾಲ್ಕು ನಿಮಿಷ ಸಣ್ಣ ಉರಿಯಲ್ಲಿ ಹುಳಿನ ಕುದಿಸ್ಕೊಳ್ಳಿ. ಈಗ ಸ್ವಲ್ಪ ಉಪ್ಪು ಬೇಕಾಗತ್ತೆ, ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳೋಣ.
ನೋಡಿ, ಹೀಗೊಂದು ಕುದಿ ಬಂದ ತಕ್ಷಣ ಒಲೆ ಆಫ್ ಮಾಡ್ಕೊಂಬಿಡಿ. ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ.
ಮಾಮೂಲು ಒಗ್ಗರಣೆ ಮಾಡ್ಕೊಳ್ಳೋಂಗೆ ಮಾಡ್ಕೊಳ್ಳಿ. ಎರಡು ಸ್ಪೂನು ಎಣ್ಣೆಗೆ ಸಾಸಿವೆ, ಒಣಮೆಣಸು, ಕರಿಬೇವು, ಇಂಗು ಹಾಕ್ಕೊಂಡು ಈಗ ಮಾಡ್ಕೊಂಡಿರೋ ಮಜ್ಜಿಗೆ ಹುಳಿ ಅಥವಾ ಗಸಿಗೆ ಒಗ್ಗರಣೆ ಹಾಕ್ಕೊಳ್ಳಿ.
ನೋಡಿ, patrode ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಇದು ರುಚಿನೇ ಒಂದು ಬೇರೆ ಥರನಾಗಿರುತ್ತೆ. ಮಸಾಲೆ ಹಾಕಿದ ಪತ್ರೊಡೆ ಎಲ್ಲ ಹೋಳಿಗೆಗಳ ಥರ ನಾವು ಹಾಕ್ಕೊಂಡಿರೋದ್ರಿಂದ ಇದರ ಟೇಸ್ಟು ಬೇರೆ ಥರನಾಗಿರುತ್ತೆ. ಹಾಗೆಯೇ ಗ್ರೇವಿ ಥರ ತಿನ್ಕೋಬೋದು ಇದನ್ನ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ನೋಡುವವರಿಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.